ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಮುಖೇಶ್ ಅಂಬಾನಿಯ ಪುತ್ರ ಅನಂತ್ ಅಂಬಾನಿಯ ಪ್ರೀ ವೆಡ್ಡಿಂಗ್ ಟೂರ್ಗೆ ಬಾಲಿವುಡ್, ಹಾಲಿವುಡ್ ಸಮೇತ MS Dhoni ಸಮೇತ ದೊಡ್ಡ ದೊಡ್ಡ ಹೆಸರುಗಳು, ಸೆಲೆಬ್ರಿಟಿಗಳು, ಸೂಪರ್ ಸ್ಟಾರ್ಗಳು, VVIPಗಳು ಝುಮ್ ಅಂತ ಕ್ರೂಸ್ನಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಈ ಬಗ್ಗೆ ನಾವು ಕೂಡ ವಿಶೇಷ ವರದಿ ಮಾಡಿದ್ವಿ. ಸ್ನೇಹಿತರೆ, ಸಾವಿರಾರು ಜನರನ್ನ ದಿನಗಟ್ಟಲೆ ಹೋಸ್ಟ್ ಮಾಡೋ ಅಥವಾ ಆತಿಥ್ಯ ನೀಡೋ ಈ Cruise ಹಡಗುಗಳು ಸಮುದ್ರದ ಮೇಲೆ ತೇಲುವ ನಗರಗಳ ರೀತಿ ಇರ್ತವೆ. ಹಾಗಿದ್ರೆ Titanic ಹಾಗೂ ಏರ್ಕ್ರಾಫ್ಟ್ ಕೆರಿಯರ್ಗಳಿಗಿಂತ 4-5 ಪಟ್ಟು ದೊಡ್ಡ ಗಾತ್ರದ ಕ್ರೂಸ್ಗಳು ಒಂದು ಇಡೀ ಅಮ್ಯೂಸ್ಮೆಂಟ್ ಪಾರ್ಕ್ ಥರ ಹತ್ತಾರು ರೆಸ್ಟೋರೆಂಟ್ಗಳು, ಸಿನಿಮಾ ಥಿಯೇಟರ್, ಹತ್ತಾರು ಸ್ವಿಮ್ಮಿಂಗ್ ಪೂಲ್ಗಳನ್ನು ಹೊತ್ಕೊಂಡು ಸಮುದ್ರದ ಮೇಲೆ ಆನೆ ಥರ ಚಲಿಸುವ ಈ ಕ್ರೂಸ್ಗಳು ಹೇಗಿರ್ತವೆ? ಜಗತ್ತಿನ Cruise Tourism ಹಬ್ಗಳು ಎಲ್ಲಿವೆ? ಭಾರತದಲ್ಲಿ ಇದರ ಟ್ರೆಂಡ್ ಹೇಗಿದೆ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವುಗಳಲ್ಲಿ ಟ್ರಾವೆಲ್ ಮಾಡೋದು ಯಾಕೆ ಜನ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. Pleasure voyage. ಸ್ನೇಹಿತರೆ, ಕೆಲವೊಮ್ಮೆ ನಾವು ಹೋಗಿ ತಲುಪೋ ಸ್ಥಳಕ್ಕಿಂತ ಅಲ್ಲಿಗೆ ಹೋಗೋ ಜರ್ನಿನೇ ಹೆಚ್ಚು ಥ್ರಿಲ್ ಕೊಡುತ್ತೆ. ಅಂತಹ ಜರ್ನಿಯನ್ನ, ಪ್ಲೆಷರ್ ವಾಯೇಜಿಂಗ್ ಅನ್ನ ಸೃಷ್ಟಿ ಮಾಡಿ ಅದ್ಭುತ ಟ್ರಾವೆಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡೋದೆ ಈ Cruise ಟೂರಿಸಂನ ಉದ್ದೇಶ. ಹಿಂದಿಯ Dil Dhadakne Do ಸೇರಿ ಎಷ್ಟೋ ಸಿನಿಮಾಗಳನ್ನ ಕೇವಲ ಒಂದು Cruise ಇಟ್ಕೊಂಡೇ ಶೂಟ್ ಮಾಡಲಾಗಿದೆ. Cruise ಅಂದ್ರೆ ಹೆಚ್ಚು ಕಮ್ಮಿ ಒಂದು ಸರಾಸರಿ ಗಾತ್ರದ ಊರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವುಗಳಲ್ಲಿ ಹತ್ತಾರು ರೆಸ್ಟೋರೆಂಟ್ಗಳು, ಥಿಯೇಟರ್, ಕ್ಯಾಸಿನೋ, ಫಿಟ್ನೆಸ್ ಸೆಂಟರ್ಗಳು, ಅಮ್ಯೂಸ್ಮೆಂಟ್ ಪಾರ್ಕ್ಗಳು, ಸ್ವಿಮ್ಮಿಂಗ್ ಪೂಲ್ಗಳು, ಈ ರೀತಿ ಹತ್ತು ಹಲವಾರು ಫೆಸಿಲಿಟಿ ಇರುತ್ತೆ. ಒಂದು ಇಡೀ ಟೌನೇ ತೇಲ್ತಾ ಹೋಗುತ್ತೆ ಅಂತ ಅನ್ಕೊಳ್ಳಿ ಸಮುದ್ರದ ಮೇಲೆ. ಇತ್ತೀಚೆಗೆ ಭಾರತದಲ್ಲೂ ಈ Cruise Tourism ಬಹಳ ಪಾಪ್ಯುಲರ್ ಆಗ್ತಾ ಇದೆ. ಒಂದು ದಿನದಿಂದ ಹಿಡಿದು 21 ದಿನಕ್ಕೂ ಹೆಚ್ಚು ದಿನಗಳ ಜರ್ನಿ ಆಫರ್ ಮಾಡೋ Cruise ಲೈನ್ಗಳಿವೆ. Icon of the Seas. ಸ್ನೇಹಿತರೆ, Cruise ಅಂದಾಗ ಮೊದಲು ನೆನಪಾಗೋದು ಕಳೆದ ವರ್ಷ ಸಮುದ್ರಕ್ಕಿಳಿದ ಅಮೆರಿಕದ ಫ್ಲೋರಿಡಾ ಮೂಲದ Icon of the Seas cruise. ಇದು ಜಗತ್ತಿನ ಅತಿ ದೊಡ್ಡ Cruise ಶಿಪ್. ಫ್ಲೋರಿಡಾದ ರಾಯಲ್ Caribbean ಗ್ರೂಪ್ ಈ ಹಡಗನ್ನ ಆಪರೇಟ್ ಮಾಡ್ತಾ ಇದೆ. ಜಗತ್ತಿನ ಅತಿ ದೊಡ್ಡ ಕ್ರೂಸ್ಗಳನ್ನೆಲ್ಲ ಇದೇ ಕಂಪನಿ ಆಪರೇಟ್ ಮಾಡ್ತಾ ಇದೆ. Icon of the Seas ನಿರ್ಮಾಣಕ್ಕೆ ತಗುಲಿರೋ ಖರ್ಚು ಸುಮಾರು $1.65 ಬಿಲಿಯನ್, 13,500 ಕೋಟಿ ರೂಪಾಯಿ. ಫಿನ್ಲ್ಯಾಂಡ್ನಲ್ಲಿ ಈ ಹಡಗು ನಿರ್ಮಾಣ ಆಗಿದೆ. ಇದರ ಉದ್ದ ಸುಮಾರು 1198 ಅಡಿ ಅಥವಾ 365 ಮೀಟರ್, ಅಂದರೆ ಪ್ಯಾರಿಸ್ನ ಐಫೆಲ್ ಟವರ್ಗಿಂತ ಉದ್ದ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 20 ಡೆಕ್ಗಳು ಅಂದರೆ ಫ್ಲೋರ್ಗಳು ಈ ಕ್ರೂಸ್ನಲ್ಲಿವೆ.
20 ಮಹಡಿಯ ಬಹುಮಹಡಿ ಕಟ್ಟಡ ಇದು, ತೇಲ್ಕೊಂಡು ಹೋಗುತ್ತೆ. ಇದರ ತೂಕ ಬರೋಬ್ಬರಿ 2.50 ಲಕ್ಷ ಟನ್ಗಳು. ಕಂಪ್ಯಾರಿಸನ್ಗೆ ಹೇಳಬೇಕು ಅಂದರೆ Titanic ಹಡಗಿನ ತೂಕ 52,000 ಟನ್. ಇದರ ತೂಕ ಎಷ್ಟು? 2.5 ಲಕ್ಷ ಟನ್. ಅಮೆರಿಕದಲ್ಲಿರೋ ವಿಶ್ವದ ಅತಿ ದೊಡ್ಡ ಏರ್ಕ್ರಾಫ್ಟ್ ಕ್ಯಾರಿಯರ್ ಜೆರಾಲ್ಡ್ ಆರ್ ಫೋರ್ಡ್ ಕ್ಲಾಸಿಕ್ನ ತೂಕ ಕೇವಲ 1 ಲಕ್ಷ ಟನ್. ಆದರೆ Icon of the Seas ಪಕ್ಕದಲ್ಲಿ ಈ ಕ್ಯಾರಿಯರ್ ಕೂಡ ಚಿಕ್ಕದಾಗಿ ಕಾಣುತ್ತೆ. ಏನೇನಿದೆ ಈ ಕ್ರೂಸ್ನಲ್ಲಿ ಸ್ನೇಹಿತರೆ? ಮೊದಲಿಗೆ ಈ ಕ್ರೂಸ್ನಲ್ಲಿ ಬರೋಬ್ಬರಿ 7,600 ಜನ ಪ್ರಯಾಣಿಕರು ಒಟ್ಟಿಗೆ ಪ್ರಯಾಣ ಮಾಡ್ಬೋದು. ಅಂದರೆ ಬೋಯಿಂಗ್ 747 ಅಂತ 18 ಜಂಬೋ ಜೆಟ್ ವಿಮಾನದಲ್ಲಿ ಪ್ರಯಾಣ ಮಾಡುವಷ್ಟು ಜನ ಈ ಒಂದು ಹಡಗಲ್ಲಿ ಪ್ರಯಾಣ ಮಾಡ್ಬೋದು. ಜೊತೆಗೆ ಇದರ ಸಿಬ್ಬಂದಿನೇ ಬರೋಬ್ಬರಿ 2,350 ಜನ ಇರ್ತಾರೆ. ಎಸ್, ಆ ಹಡಗಿನ ಸ್ಟಾಫ್, ಅದರೊಳಗಿರುವಂಥ ಸಿಬ್ಬಂದಿ ಸಂಖ್ಯೆ 2,350 ಜನ. ಅಂದರೆ ಒಟ್ಟಾರೆಯಾಗಿ ಆಲ್ಮೋಸ್ಟ್ 10,000 ಜನ ಸಿಬ್ಬಂದಿ ಪ್ರಯಾಣಿಕರೆಲ್ಲ ಸೇರಿ ಕರ್ಕೊಂಡು ಹೋಗುವ ಸಾಮರ್ಥ್ಯ ಈ ಹಡಗಿಗಿದೆ. Titanic ಹಡಗಿನಲ್ಲಿ ಟ್ರಾವೆಲ್ ಮಾಡಿದ್ದಕ್ಕಿಂತ 3 ಪಟ್ಟು ಹೆಚ್ಚು ಜನ ಟ್ರಾವೆಲ್ ಮಾಡ್ಬೋದು. ಇದರಲ್ಲಿ ಬರೋಬ್ಬರಿ 2,805 ಕ್ಯಾಬಿನ್ಗಳು ಅಂದರೆ ರೂಮ್ಗಳಿವೆ. ಇಡೀ ಭಾರತದಲ್ಲೇ ಅತಿ ಹೆಚ್ಚಿನ ರೂಮ್ ಹೊಂದಿರೋ ಹೋಟೆಲ್ ಅಂದರೆ ಮುಂಬೈನ ಲೆಮನ್ ಟ್ರೀ ಹೋಟೆಲ್. 669 ರೂಮ್ಗಳಿದ್ದಾವೆ. 669 ರೂಮ್ ಇರೋ ಭಾರತದ ಅತಿ ದೊಡ್ಡ ಹೋಟೆಲಲ್ಲಿ 2,805 ರೂಮ್ ಇರೋ ಒಂದು ಹಡಗಲ್ಲಿ. ಈ ಕ್ರೂಸ್ನಲ್ಲಿ ಒಂದಲ್ಲ ಎರಡಲ್ಲ 40ಕ್ಕೂ ಅಧಿಕ ರೆಸ್ಟೋರೆಂಟ್ಗಳಿವೆ. ಆ ಪೈಕಿ ಒಂದೊಂದಕ್ಕೂ 2-3 ಫ್ಲೋರ್ಗಳ ಡೈನಿಂಗ್ ರೂಮ್ ಇದೆ. ಇವುಗಳ ಫುಡ್ ಮೆನು ಕೂಡ ಪ್ರತಿದಿನ ಚೇಂಜ್ ಆಗುತ್ತೆ. Cruise ಟ್ರಾವೆಲ್ ಮಾಡ್ತಿರೋ ಡೆಸ್ಟಿನೇಷನ್ಗೆ ತಕ್ಕಂಥ ಆಹಾರ ಮೆನ್ಯೂನ ಹೈಲೈಟ್ ಆಗಿರುತ್ತೆ. ಜೊತೆಗೆ 7 ಸ್ವಿಮ್ಮಿಂಗ್ ಪೂಲ್ಗಳಿವೆ. ಈ ಪೈಕಿ ವಿಶ್ವದಲ್ಲೇ ಅತಿ ದೊಡ್ಡ ಸಮುದ್ರದ ಮೇಲಿನ ಸ್ವಿಮ್ಮಿಂಗ್ ಪೂಲ್ ಕೂಡ ಸೇರಿದೆ. ಇದನ್ನು ರಾಯಲ್ ಬೇ ಅಂತಾನೆ ಕರೆಯಲಾಗುತ್ತೆ. ಇವುಗಳಲ್ಲಿ ಸ್ವಿಮ್ ಅಪ್ ಮಧುಶಾಲೆಗಳಿವೆ. ಆಶ್ಚರ್ಯ ಅನ್ನಿಸ್ಬೋದು, ಆದರೆ ಕ್ರೂಸ್ನ ಟಾಪ್ನಲ್ಲಿರೋ ಆಕ್ವಾ ಡೋಮ್ನಲ್ಲಿ 55 ಅಡಿಯ ಜಲಪಾತನೇ ಇದೆ. ಅದೇ ಡೋಮ್ ಒಳಗೆ ಆಡಿಟೋರಿಯಂ ಕೂಡ ಇದೆ. ಇನ್ನು ಟಾಪ್ನಲ್ಲಿರೋ ವಾಟರ್ ಪಾರ್ಕ್ ಅಥವಾ ಅಮ್ಯೂಸ್ಮೆಂಟ್ ಪಾರ್ಕ್ ಜಗತ್ತಲ್ಲೇ ಸಮುದ್ರದ ಮೇಲಿರೋ ಅತಿ ದೊಡ್ಡ ವಾಟರ್ ಪಾರ್ಕ್. ಈ ವಾಟರ್ ಪಾರ್ಕ್ನ ಸ್ಲೈಡ್ಗಳ ಪೈಕಿ ಅತಿ ದೊಡ್ಡ ಡ್ರಾಪ್ ಸ್ಲೈಡ್ ಅಂದರೆ ಅಮ್ಯೂಸ್ಮೆಂಟ್ ಪಾರ್ಕ್ಗಳಲ್ಲಿ ತೇಲ್ಕೊಂಡು ಹೋಗೋ ಟ್ಯೂಬ್ಗಳಿರ್ತಾವಲ್ಲ, ಅದರ ಲೆಂತ್ ಸುಮಾರು 86 ಮೀಟರ್ ಇದೆ. ಈ ಕ್ರೂಸ್ನಲ್ಲಿ 3 ಫ್ಲೋರ್ಗಳ ಫ್ಯಾಮಿಲಿ ಟೌನ್ ಹೌಸ್ ಇದೆ. ಇದರ ಬೆಲೆ Cruise ಲಾಂಚ್ ಆದಾಗ ಒಂದು ವಾರಕ್ಕೆ $80,000, ಅಂದರೆ ಸುಮಾರು 66 ಲಕ್ಷ ರೂಪಾಯಿ. ಇನ್ನು ಕ್ರೂಸ್ನಲ್ಲಿರೋ ಸೆಂಟ್ರಲ್ ಪಾರ್ಕ್ನಲ್ಲಿ ನಿಜವಾದ ಮರಗಳನ್ನು ಬೆಳೆಸಲಾಗಿದೆ. ರಿಯಲ್ ಮರಗಳನ್ನು ಫಾರೆಸ್ಟ್ ಥರ ಈ ಶಿಪ್ ಒಳಗಡೆ ಬೆಳೆಸಲಾಗಿದೆ. ಶಿಪ್ ಒಳಗೇನೆ ಐಸ್ ಸ್ಕೇಟಿಂಗ್ ರಿಂಕ್ ಇದೆ. 8 ಸಪರೇಟ್ ನೇಬರ್ಹುಡ್ಗಳು. ಸ್ನೇಹಿತರೆ, ಈ ಕ್ರೂಸ್ನಲ್ಲಿರೋ 20 ಡೆಕ್ಗಳನ್ನು 8 ಬೇರೆ ಬೇರೆ ನೇಬರ್ಹುಡ್ಗಳಾಗಿ ಡಿವೈಡ್ ಮಾಡಲಾಗಿದೆ. ಒಟ್ಟಾರೆ 2,805 ಕ್ಯಾಬಿನ್ಗಳನ್ನು ಅಂದರೆ ರೂಮ್ಗಳನ್ನು ಬಜೆಟ್ಗೆ ತಕ್ಕ ಹಾಗೆ 28 ಕ್ಯಾಟಗರಿಗಳಲ್ಲಿ ಡಿವೈಡ್ ಮಾಡಲಾಗಿದೆ. ಈ ಪೈಕಿ 3 ಮಹಡಿ ಡೂಪ್ಲೆಕ್ಸ್ ಮನೆ ಥರ ಇರೋ ಅಲ್ಟಿಮೇಟ್ ಫ್ಯಾಮಿಲಿ ಟೌನ್ ಹೌಸ್ನ ಬೆಲೆ ವಾರಕ್ಕೆ 62 ಲಕ್ಷ ರೂಪಾಯಿ.
ಇನ್ನು ಇಲ್ಲಿರೋ ಯಾವುದೇ ರೂಮ್ಗಳಿಂದ ಆಚೆ ಬಂದು 10 ಹೆಜ್ಜೆ ನಡೆದ್ರೆ ಯಾವುದಾದ್ರೊಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಸಿಗುತ್ತೆ. ನೀವು ಎಡ್ಜಿಗೆ ಹೋಗಿ ಸುತ್ತಮುತ್ತ ಇರೋ ಸಮುದ್ರ ನೋಡಿದಾಗ ನಿಮಗೆ ಗೊತ್ತಾಗೋದು ನೀವು ಸಮುದ್ರದ ಮೇಲಿದ್ದೀರಿ ಅಂತ. ಇಲ್ಲ ಅಂದರೆ ಯಾವುದೋ ಅತಿ ದೊಡ್ಡ ಮಲ್ಟಿ ಸ್ಟೋರೆ ಮಾಲ್ನಲ್ಲಿದ್ದೀರಿ ಅಂತ ನಿಮಗೆ ಫೀಲ್ ಆಗುತ್ತೆ. ಇನ್ನು ಈ ಬೃಹತ್ ನಗರವನ್ನು ನೀರಿನ ಮೇಲೆ ಎಳ್ಕೊಂಡು ಹೋಗೋಕೆ ಬರೋಬ್ಬರಿ 6 ಎಂಜಿನ್ಗಳಿವೆ. ವಾಸ್ಟಿಲ್ ಕಂಪನಿಯ ಈ ಎಂಜಿನ್ಗಳು LNGಯನ್ನು ಪ್ರಾಥಮಿಕ ಇಂಧನವಾಗಿ ಬಳಸ್ತವೆ. ಇದರ ಜೊತೆಗೆ ಜೈವಿಕ ಇಂಧನ, ಮೆಥನಾಲ್ಗಳನ್ನು ಕೂಡ ಬಳಸಲಾಗುತ್ತೆ. ಕ್ರೂಸ್ನಲ್ಲಿರೋ ಫ್ಯೂಯಲ್ ಸೆಲ್ಗಳು ಹೈಡ್ರೋಜನ್ ಬಳಸಿ ಕ್ರೂಸ್ಗೆ ಬೇಕಾದ ವಿದ್ಯುತ್ ಹಾಗೂ ಶುದ್ಧ ನೀರನ್ನು ಒದಗಿಸ್ತವೆ. 6 ಎಂಜಿನ್ಗಳು ಸೇರಿಕೊಂಡು ಈ ಬೃಹತ್ ಹಡಗನ್ನು ಗಂಟೆಗೆ ಗರಿಷ್ಠ 40 ಕಿಲೋಮೀಟರ್ ವೇಗದಲ್ಲಷ್ಟೇ ಚಲಿಸುವಂತೆ ಮಾಡ್ತವೆ. ಜಾಗತಿಕ Cruise Tourism ಡೆಸ್ಟಿನೇಷನ್ಗಳು. ಸ್ನೇಹಿತರೆ, ಹಡಗಿನ ಜರ್ನಿಯಲ್ಲಿ ಎಷ್ಟು ಫನ್ ಇರುತ್ತೋ ರೀಚ್ ಆಗೋ ಡೆಸ್ಟಿನೇಷನ್ಗಳು ಅಷ್ಟೇ ಥ್ರಿಲ್ ಕೊಡಬೇಕು. ಬೀಚ್ ಪಾರ್ಟಿ ಅಂತ ಕೇಳಿದಾಗ ನೆನಪಾಗೋದು Caribbean ದ್ವೀಪಗಳು. ಸೊ ಜಗತ್ತಿನ ಪ್ರಮುಖ Cruise ಡೆಸ್ಟಿನೇಷನ್ಗಳ ಲಿಸ್ಟ್ನಲ್ಲೂ ಮೊದಲ ಪ್ಲೇಸ್ನಲ್ಲಿ Caribbean, ಬಹಾಮಾಸ್ ಮತ್ತು ಬರ್ಮುಡಾ ದ್ವೀಪಗಳಿವೆ. 2023ರಲ್ಲಿ ಇಲ್ಲಿಗೆ 12,857 ಕ್ರೂಸ್ಗಳು ಬಂದಿದ್ವು. ಅಂದರೆ ದಿನಕ್ಕೆ ಸುಮಾರು 35 ಕ್ರೂಸ್ಗಳು. ಇದೇ ಕಾರಣಕ್ಕೆ ಆ ದ್ವೀಪಗಳು ಟೂರಿಸಂ ಮೇಲೆ ಅಷ್ಟೊಂದು ಡಿಪೆಂಡ್ ಆಗಿರೋದು. ಎರಡನೇ ಸ್ಥಾನದಲ್ಲಿ ಮೆಡಿಟರೇನಿಯನ್ ದೇಶಗಳು, ಅಂದರೆ Italy, France, Turkey, Greece, Spain ಮುಂತಾದ ದೇಶಗಳಿವೆ. ಮೂರನೇ ಸ್ಥಾನದಲ್ಲಿ ಪೂರ್ತಿ ಏಷ್ಯಾ ಹಾಗೂ ಚೀನಾ ಇವೆ. ಚೀನಾ ಕ್ರೂಸ್ನಲ್ಲಿ ಬರೋ ಟೂರಿಸ್ಟ್ಗಳಿಗೆ ವೀಸಾ ಇಲ್ಲದೆ ಎಂಟ್ರಿ ಕೊಡುತ್ತೆ. ಹಲವು ದೇಶಗಳು ಟೂರಿಸಂ ಅಭಿವೃದ್ಧಿಗೆ ಈ ರೀತಿ ವೀಸಾ ಫ್ರೀ ಎಂಟ್ರಿಯನ್ನು ಕೊಡ್ತವೆ ಕ್ರೂಸ್ನಲ್ಲಿ ಬಂದರೆ. ನಂತರ ಉತ್ತರ ಯುರೋಪ್, ಅಲಾಸ್ಕಾ, ಅಮೆರಿಕಾ, ಆಸ್ಟ್ರೇಲಿಯಾಗಳಲ್ಲಿ ಹೆಚ್ಚಿನ ಕ್ರೂಸ್ಗಳು ಬಂದು ಲಂಗರು ಹಾಕ್ತವೆ. 2023ರಲ್ಲಿ ಭಾರತಕ್ಕೆ 203 ಕ್ರೂಸ್ಗಳು ಭೇಟಿ ಕೊಟ್ಟಿವೆ. ಚೆನ್ನೈ, ವೈಜಾಗ್, ಮುಂಬೈಗಳು ಅಂತಾರಾಷ್ಟ್ರೀಯ Cruise ಟರ್ಮಿನಲ್ಗಳನ್ನು ಮ್ಯಾನೇಜ್ ಮಾಡ್ತಾ ಇವೆ. ಕೋವಿಡ್ ಮುಗಿದ ಮೇಲೆ ಭರ್ಜರಿ ಡಿಮ್ಯಾಂಡ್. ಸ್ನೇಹಿತರೆ, ಕೊರೋನಾ ವೈರಸ್ನಿಂದ ಪೆಟ್ಟು ತಿಂದ ಬಿಸ್ನೆಸ್ಗಳಲ್ಲಿ Cruise Tourism ಕೂಡ ಒಂದು. ಎಲ್ಲ ಟೂರಿಸಂಗೂ ಪೆಟ್ಟು ಬಿದ್ದಿತ್ತು, ಕ್ರೂಸ್ಗೇನು ಹೊರತಾಗಿರಲಿಲ್ಲ. ಆದರೆ ಕೋವಿಡ್ ನಂತರ ಜನ ಹುಚ್ಚೆದ್ದು ಕ್ರೂಸ್ಗಳನ್ನು ಬುಕ್ ಮಾಡ್ತಾ ಇದ್ದಾರೆ. ಈಗ ಇದು ಟೂರಿಸಂನಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ಸೆಗ್ಮೆಂಟ್. ಜಾಗತಿಕ Cruise ಟೂರಿಸಂನ ಮಾರ್ಕೆಟ್ ವ್ಯಾಲ್ಯೂ ಸುಮಾರು $5.3 ಬಿಲಿಯನ್, ಅಂದರೆ 44,000 ಕೋಟಿ ಇದೆ. ಭಾರತದಲ್ಲೇ 2023-24ರಲ್ಲಿ 4.7 ಲಕ್ಷ ಜನ ಕ್ರೂಸ್ಗಳಲ್ಲಿ ಟ್ರಿಪ್ ಮಾಡಿದ್ದಾರೆ. ಈ ಪೈಕಿ 80% ಭಾರತೀಯರು ಟ್ರಾವೆಲ್ ಮಾಡಿದ್ದಾರೆ. ಅರಬ್ಬಿ ಸಮುದ್ರದಲ್ಲಿ ಕಾರ್ಡೆಲಿಯಾ ಹಾಗೂ ಕೋಸ್ಟಾ ಕಂಪನಿಗಳ ದೇಸಿ Cruise ಲೈನ್ಗಳು ಆಪರೇಟ್ ಆಗ್ತಾ ಇವೆ. ಇದೇ ಕಾರಣಕ್ಕೆ ನಮ್ಮ ಮಂಗಳೂರು ಕೂಡ Cruise Tourism ಹಬ್ ಆಗ್ತಾ ಇದೆ. ಕಳೆದ ವರ್ಷ ಮಂಗಳೂರು ಬಂದರು 8 ಕ್ರೂಸ್ಗಳನ್ನು welcome ಮಾಡಿಕೊಂಡಿದೆ. ಇತ್ತೀಚೆಗೆ ನಮ್ಮ ದೇಶದ ಜನರ ಕಣ್ಣು ಲಕ್ಷದ್ವೀಪದ ಮೇಲೂ ಕೂಡ ಬೀಳ್ತಾ ಇದೆ. ಲಕ್ಷದ್ವೀಪಕ್ಕೂ ಕೂಡ ಈಗ ಕ್ರೂಸ್ಗಳು ಶುರುವಾಗಿವೆ. ಭಾರತ ಸರ್ಕಾರ ನದಿಗಳಲ್ಲಿ Cruise Tourism ಅಭಿವೃದ್ಧಿಗೆ ಬರೋಬ್ಬರಿ 45,000 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆ. ಸದ್ಯ ಭಾರತದಲ್ಲಿ ಗಂಗಾ, ಭಾಗೀರಥಿ, ಹೂಗ್ಲಿ ನದಿ ವ್ಯವಸ್ಥೆ ಸೇರಿ 8 ವಾಟರ್ ವೇಸ್ ಇವೆ, 15 ಟರ್ಮಿನಲ್ಗಳಿವೆ. ಇವುಗಳ ಸಂಖ್ಯೆಯನ್ನ ಗಣನೀಯವಾಗಿ ಜಾಸ್ತಿ ಮಾಡೋಕೆ ಕೇಂದ್ರ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ.